ಸ್ನೇಹಿತರೆ, ಸ್ವಾಗತ ನಮ್ಮ ಪ್ರತಿಭಾ ಸ್ಫೂರ್ತಿ ಡಿಜಿಟಲ್ ವಾಹಿನಿಗೆ. ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ಮಹತ್ವದ ಕುತೂಹಲದ ವಿಷಯವನ್ನ ನಿಮ್ಮ ಮುಂದೆ ತರುತ್ತಾ ಇದ್ದೇವೆ. ದೇಶದ ಮುಂದಿನ ಉಪರಾಷ್ಟ್ರಪತಿ ಯಾರು? ಈ ಕುರಿತಾದ ಬೆಳವಣಿಗೆಗಳು, ಲೆಕ್ಕಾಚಾರಗಳು ಮತ್ತು ರಾಜಕೀಯ ತಂತ್ರಗಳನ್ನು ಇಂದು ಸಂಪೂರ್ಣವಾಗಿ ತಿಳಿಯೋಣ. ರಾಷ್ಟ್ರಪತಿ ಚುನಾವಣೆಗಳಿಗಷ್ಟೇ ಜನರ ಗಮನ ಸೆಳೆಯುವಂಥದ್ದು, ಉಪರಾಷ್ಟ್ರಪತಿ ಚುನಾವಣೆಗೆ ಅಲ್ಲ. ಆದರೆ ಉಪರಾಷ್ಟ್ರಪತಿಯ ಹುದ್ದೆ ರಾಜ್ಯಸಭೆಯ ಅಧ್ಯಕ್ಷ ಸ್ಥಾನವಾಗಿರುವುದರಿಂದ ಅದರ ಪ್ರಭಾವ ಅಪಾರ. ರಾಷ್ಟ್ರಪತಿಯನ್ನ ಹೆಚ್ಚಾಗಿ ನಾವು ಗುರುತಿಸುತ್ತೇವೆ, ಆದರೆ ಉಪರಾಷ್ಟ್ರಪತಿಯ ಕಾರ್ಯಗಳು ಅಡಗಿ ಹೋಗುತ್ತವೆ. ಈ ಬಾರಿ ಜಗದೀಶ್ ಧನ್ಕರ್ ರಾಜೀನಾಮೆಯಿಂದಾಗಿ ಉಪರಾಷ್ಟ್ರಪತಿ ಸ್ಥಾನಕ್ಕೆ ರಾಷ್ಟ್ರವ್ಯಾಪಿ ಚರ್ಚೆ ಶುರುವಾಗಿದೆ. ಧನ್ಕರ್ ಅವರ ರಾಜೀನಾಮೆ ದೇಶದ ರಾಜಕೀಯಕ್ಕೆ ಅಚ್ಚರಿ ಬೆಳವಣಿಗೆ. ಇದರಿಂದ ತಕ್ಷಣವೇ ಯಾರು ಮುಂದಿನ ಉಪರಾಷ್ಟ್ರಪತಿ ಎಂಬ ಕುತೂಹಲ ಮಾಧ್ಯಮಗಳಲ್ಲಿ ಜೋರಾಯಿತು. ರಾಷ್ಟ್ರಪತಿ ಚುನಾವಣೆಯ ಪಕ್ಕದಲ್ಲಿ ಉಪರಾಷ್ಟ್ರಪತಿ ಚುನಾವಣೆ ಪ್ರಸ್ತುತವಾಗಿದ್ದು, ರಾಜಕೀಯ ತಜ್ಞರಿಂದ ಹಿಡಿದು ಸಾಮಾನ್ಯ ಜನರವರೆಗೆ ಚರ್ಚೆ ಕಾರಣವಾಯಿತು. ಆರಂಭದಲ್ಲಿ ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಹೆಸರು ಪ್ರಬಲ ಅಭ್ಯರ್ಥಿಯಾಗಿ ಕೇಳಿಬಂದಿತ್ತು. ಅವರನ್ನ ದೆಹಲಿಗೆ ಕರೆದು ಈ ಹುದ್ದೆ ನೀಡುವುದು ಅವರ ರಾಜಕೀಯ ಜೀವನಕ್ಕೆ ಒಂದು ರೀತಿಯ ಅಂತ್ಯವಾಗಬಹುದು ಎಂಬ ತಜ್ಞರು ವಿಶ್ಲೇಷಿಸಿದರು. ಆದರೆ ಬಿಜೆಪಿಯೊಳಗೆ ಇದು ಒಪ್ಪಿಗೆ ಪಡೆಯಲಿಲ್ಲ. ನಿತೀಶ್ ಕುಮಾರ್ ಅವರಂತಹ ಬಲಿಷ್ಠ ನಾಯಕರನ್ನ ಕಾನ್ಸ್ಟಿಟ್ಯೂಷನಲ್ ಹುದ್ದೆಗೆ ಕೂರಿಸುವುದು ಮುಂದಿನ ದಿನಗಳಲ್ಲಿ ಸಂಕಷ್ಟ ತರಬಹುದು ಎಂಬ ಆತಂಕದಿಂದ ಅವರ ಹೆಸರು ಅಷ್ಟೇ ಬೇಗ ತಣ್ಣಗಾಯಿತು. ಪಿ ರಾಧಾಕೃಷ್ಣನ್. ಇದರ ನಡುವೆ ಒಂದು ಹೆಸರು ಭಾರಿ ಗಂಭೀರವಾಗಿ ಹೊರಬಂದಿತ್ತು, ಬಿ ರಾಧಾಕೃಷ್ಣನ್. ಇವರು ಎರಡು ಬಾರಿ ಸಂಸದರಾಗಿದ್ದು, ಸಂಸದೀಯ ಕಾರ್ಯಪದ್ಧತಿ ಹೇಗೆ ನಡೆಯುತ್ತವೆ ಎಂಬುದರ ಕುರಿತು ಸಂಪೂರ್ಣ ಜ್ಞಾನ ಹೊಂದಿದ್ದಾರೆ. ರಾಜ್ಯಪಾಲರಾಗಿಯೂ ಸೇವೆ ಸಲ್ಲಿಸಿರುವ ಅನುಭವ ಇವರ ಬಲ. ತಮಿಳುನಾಡಿನ ಮೂಲದ ಬಿಜೆಪಿ ನಾಯಕರು, ಆದರೆ ಇವರಿಗೆ ವಿರೋಧ ಪಕ್ಷಗಳಲ್ಲಿಯೂ ಗೌರವ ಇದೆ. ಡಿಎಂಕೆ ಸಹ ಇವರ ವಿರುದ್ಧ ತೀವ್ರ ಟೀಕೆ ಮಾಡಲು ಹಿಂಜರಿಯುವ ಸಾಧ್ಯತೆ ಇದೆ. ಹೀಗಾಗಿ ಇವರ ಆಯ್ಕೆಯು ಬಿಜೆಪಿ ದೃಷ್ಟಿಯಿಂದ ಸೇಫ್ ಆಕ್ಷನ್ ಆಗಿದೆ. ಪ್ರಸ್ತುತ NDA ಬಳಿ ನಾನೂರ ಇಪ್ಪತ್ತೆರಡು ಸದಸ್ಯರ ಬಲ ಇದೆ. ಉಪರಾಷ್ಟ್ರಪತಿ ಸ್ಥಾನ ಗೆಲ್ಲಲು ಅಗತ್ಯವಿರುವ ಮುನ್ನೂರ ತೊಂಬತ್ನಾಲ್ಕು ಮತಗಳು ಮಾತ್ರ. ಹೀಗಾಗಿ NDA ಅಭ್ಯರ್ಥಿಯ ಗೆಲುವು ಬಹುತೇಕ ಖಚಿತ. ಇಂಡಿ ಕೂಟ ಈ ಹಿಂದೆ ನಾವು ಸ್ಪರ್ಧೆ ಮಾಡುತ್ತೇವೆ ಎಂಬ ಘೋಷಿಸಿದ್ದರೂ ರಾಧಾಕೃಷ್ಣನ್ ಅವರ ಹೆಸರು ಮುಂದಾದ ಬಳಿಕ ಪರಿಸ್ಥಿತಿ ಬದಲಾಗಿದೆ. ತಮಿಳುನಾಡಿನ ರಾಜಕೀಯದಲ್ಲಿ ತಮಿಳಿಗನೇ ಮುಖ್ಯ ಅನ್ನೋ ಭಾವನೆ ಗಟ್ಟಿಯಾಗಿ ನೆಲೆಸಿರುವುದರಿಂದ ಡಿಎಂಕೆ ಸೇರಿದಂತೆ ಹಲವಾರು ಸ್ಥಳೀಯ ಪಕ್ಷಗಳು ಇವರನ್ನ ಬೆಂಬಲಿಸುವ ಸಾಧ್ಯತೆ ಹೆಚ್ಚಾಗಿದೆ. ಒಬ್ಬ ತಮಿಳಿಗನೇ ದೇಶದ ಉಪರಾಷ್ಟ್ರಪತಿ ಆಗ್ತಾನೆ ಅಂದಾಗ ಅದನ್ನು ವಿರೋಧಿಸುವುದು ರಾಜಕೀಯವಾಗಿ ಅಷ್ಟಾಗಿ ಸಾಧ್ಯವಿಲ್ಲ. ರಾಜನಾಥ್ ಸಿಂಗ್ ಖರ್ಗೆ ಮಾತುಕತೆ. ಈ ಚುನಾವಣೆಯ ಜವಾಬ್ದಾರಿ ಕೇಂದ್ರ ಸರ್ಕಾರವು ರಾಜನಾಥ್ ಸಿಂಗ್ ಅವರಿಗೆ ನೀಡಿದೆ.
ಅವರು ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕರೆ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿ ಎಂದು ಮನವಿ ಮಾಡಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಒಂದು ವೇಳೆ ಡಿಎಂಕೆ ಹಾಗೂ ತಮಿಳುನಾಡಿನ ಇತರ ಪಕ್ಷಗಳು ಬೆಂಬಲ ನೀಡಿದರೆ ಇಂಡಿ ಕೂಟದಿಂದ ಅಭ್ಯರ್ಥಿ ನಿಲ್ಲಿಸುವ ಸಾಧ್ಯತೆ ಬಹಳ ಕಡಿಮೆ. ಬಿಜೆಪಿ ಮಾಸ್ಟರ್ ಸ್ಟ್ರೋಕ್. ಒಬ್ಬ ತಮಿಳಿಗನೇ ಉಪರಾಷ್ಟ್ರಪತಿ ಆಗುವುದು ಬಿಜೆಪಿ ಪಕ್ಷಕ್ಕೆ ದೊಡ್ಡ ಲಾಭ. ತಮಿಳುನಾಡಿನ ರಾಜಕೀಯದಲ್ಲಿ ಪ್ರಾದೇಶಿಕ ಭಾವನೆಯನ್ನ ಬಳಸಿಕೊಂಡು ದೊಡ್ಡ ಗೆಲುವು ಸಾಧಿಸಲು ಬಿಜೆಪಿಗೆ ಇದು ಒಂದು ಮಾಸ್ಟರ್ ಸ್ಟ್ರೋಕ್ ಆಗಿ ಪರಿಣಮಿಸಿದೆ. ಹೀಗಾಗಿ ಈ ಬಾರಿ ಉಪರಾಷ್ಟ್ರಪತಿ ಚುನಾವಣೆಯು ಸ್ಪರ್ಧೆ ಇಲ್ಲದೆ ಮುಗಿಸುವ ಸಾಧ್ಯತೆ ಹೆಚ್ಚಾಗಿದೆ. ಸ್ನೇಹಿತರೆ, ಧನ್ಕರ್ ಅವರ ರಾಜೀನಾಮೆಯಿಂದ ಪ್ರಾರಂಭವಾದ ಈ ರಾಜಕೀಯ ಕುತೂಹಲ ಇಂದು ಪಿ ರಾಧಾಕೃಷ್ಣನ್ ಅವರ ಹೆಸರಿನಲ್ಲಿ ಅಂತ್ಯಗೊಳ್ಳುವ ಹಾದಿಯಲ್ಲಿದೆ. NDA ಬಲ, ತಮಿಳುನಾಡಿನ ಅಂಶ, ಪಕ್ಷಾಂತರ ಬೆಂಬಲ ಆಲ್ ಕಂಬೈನ್ ಟುಗೆದರ್ ಮಾಡಿ ಇದರ ಅವಿರೋಧ ಆಯ್ಕೆ ಸಾಧ್ಯತೆ ಹೆಚ್ಚಿಸಿದೆ. ಮುಂದಿನ ಉಪರಾಷ್ಟ್ರಪತಿ ಯಾರು ಅನ್ನೋದನ್ನ ಕುರಿತು ನಿಮ್ಮ ಅಭಿಪ್ರಾಯವೇನು ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ಚಾನೆಲ್ ಪ್ರತಿಭಾ ಸ್ಫೂರ್ತಿಯನ್ನ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ರಾಜಕೀಯ ವಿಶ್ಲೇಷಣೆ ಹಾಗೂ ದೇಶದ ಪ್ರಮುಖ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಿ.